ಏ ಮಯೂರಿ, ಇನ್ಮ್ಯಾಗ ನೀನು ಮಂಡೋದರಿ. ಹಾಂ, ಮಯೂರಿ ಅಂತ ತಿರ್ಗಾಡ್ಬೇಡ, ಸರಿ ಏನ? ಯಾರು ನೀನು ಅಂತ ಕೇಳಿದ್ರೆ ಮಲ್ಲಿಕಮ್ಮ ಅವಳಲ್ಲ, ಅವ್ರ ಚಿಕ್ಕಮ್ಮನ ಮಗಳು ಅಂತ ಅನ್ಬೇಕು, ಸರಿನಾ? ಹ್ಞೂ ಸರಿ ಕಣಂಟಿ. ಇಷ್ಟು ದಿನ ನನ್ನ ಪಾರ್ಲರ್ ಕರ್ಕೊಂಡೋಗಿ ಎಲ್ಲ ರೆಡಿ ಮಾಡಿಸಿ, ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ನಾನು ಇವತ್ತು ಕರ್ಕೊಂಬಂದಿರ ನೋಡಿ. ಒಂದು ವಾರನೇ ಆಗಿತ್ತು ನಾನು ಕರ್ಕೊಂಡೋಗಿ. ಯಾಕಂಟಿ ಇಷ್ಟು ದಿನ ದೂರ ಇಟ್ಟಿದ್ರಿ? ಏ ಅವತ್ತಿನ ದಿನ ನೀನು ರೆಡಿ ಮಾಡ್ಸ್ಕೊಂಡು ಕರ್ಕೊಂಬಂದಿದ್ರೆ ನೋಡು ಮಯೂರನ್ನೇ ರೆಡಿ ಮಾಡ್ಕೊ ಕರ್ಕೊಂಬಂದವ್ರೆ ಅಂತಿದ್ರು. ಇವಾಗ ನೀನು ಏನು ಬೇಕು ಗೊತ್ತಾ? ಅವ್ರ ಅಚ್ಚ ಇದು ಮಲ್ಲಿಕಮ್ಮ ಇದ್ದಾಳಲ್ಲ, ಅವ್ರ ಚಿಕ್ಕಮ್ಮನ ಮೊಮ್ಮಗಳು, ಅವ್ರ ತಂಗಿ ಮಗಳು ಅಂತ ಅಂದ್ಬಿಡು ಅಷ್ಟೇ. ಹ್ಞೂ, ಎಲ್ಲರೂ ಸುಮ್ಮನಾಗ್ಬಿಡ್ತಾರೆ. ಹ್ಞೂ ಸರಿ ಕಣಂಟಿ, ನೀನು ಹೆಂಗೆ ಹೇಳ್ತೀಯ ಹಂಗೆ ಹೇಳ್ತೀನಿ ಬಿಡು. ಹ್ಞೂ, ಅದೇ ಥರ ಮಾತಾಡ್ತೀನಿ. ಆಮ್ಯಾಗ ನಿನ್ ಗಂಡ ಹೋಗ್ತಾನ, ನಿಮ್ಮ ಮತ್ತೆ ಹೋಗ್ತಾಳ, ಮತ್ತು ಗುಂಡಕ್ಕೆ ಹೋಗ್ತಾಳ ಅಂದ್ಬಿಟ್ಟು ಮಾತಾಡ್ಬಿಟ್ಟು ಯಾರೇ ಕರೆದ್ರು ಏನು ಗೊತ್ತಿಲ್ಲ ಮಯೂರಿ ಅಂತ ಹೋಗಿದ್ರು ನಂಗೆ ಗೊತ್ತಿಲ್ಲ ಅನ್ನೋ ಹತ್ರನೇ ತಿರ್ಕೋಬೇಕು. ಎಷ್ಟೇ ಬಣ್ಣ ಮೇಕಪ್ ಮಾಡಿದ್ರು ಅಂದ ಅನ್ನೋದು ಗೊತ್ತಾಗ್ಬಿಡುತ್ತೆ. ನಿನ್ನ ಜುಟ್ಟು ಮಾತ್ರ ಚೇಂಜ್ ಆನೇ ಇಲ್ಲ. ಸ್ಟ್ರೈಟ್ ಮಾಡೋಕೆ ಹೋದ್ರೆ ಎಣಿಮ ಅಂದ್ರೆ ಆಳಿಲ್ಲ, ಏನೂ ಮಾಡೋಕ್ಕಾಗಿಲ್ಲ. ಯಾರು ಮಯೂರಿ ಅಂದ್ರೆ ತಿರ್ಗಕ್ಕ ಹೋಗ್ಬೇಡ, ಮಂಡೋದರಿ ಅಂದ್ರೆ ಮಾತ್ರ ತಿರ್ಗು. ಹ್ಞೂ ಸರಿ ಆಂಟಿ, ಯಾರ ಹತ್ರನೂ ಮಾತಾಡೋಕ್ಕಿಲ್ಲ. ಒಟ್ನ ಪ್ರಜು ನನ್ನನ್ನೇ ಮದುವೆ ಆಗ್ಬೇಕಷ್ಟೇ. ಅವನಿಗೆ ನರ್ಕ ಅಂದ್ರೆ ಏನು ಅಂತ ನಾನು ತೋರಿಸ್ಬೇಕು. ಆ ಥರ ಮಾಡಿ aunty, please aunty, please aunty. ನೀನದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ. ಇನ್ಮೇ ಇನ್ನೊಂದು ಸ್ವಲ್ಪ ಹೊತ್ತು ರುದ್ರನುವೆ ಪ್ರಜುನುವೆ ಹಿಂಗೆ ಹೋಗ್ತಾರೆ ಹೊಲಕ್ಕ, ಅವಾಗ ನೋಡ್ಕೊಂಬಿಡು. ಹ್ಞೂ, ನೀನು ಯಾರು ಅಂತ ಕೇಳಿದ್ರೆ ನಾನು ಮಲ್ಲಿಕಮ್ಮನ ಚಿಕ್ಕಮ್ಮನ ಮಗಳು ಮೊಮ್ಮಗಳು ಅಂತನ್ನು. ಹ್ಞೂ, ಅವ್ರ ಚಿಕ್ಕಮ್ಮನ ಇದು ಮಲ್ಲಿಕಮ್ಮನ ತಂಗಿ ಮಗಳು ಅಂತನ್ನು. ಅವಾಗ ನೋಡು ನಿನ್ನಿಂದ ಹೆಂಗೆ ಬೀಳ್ತಾರೆ ಅಂತೇಳಿ ನನ್ನ ಮೇಲಿನ ಸಿಟ್ಟಿಗೆ. ಸರಿ ಕಣಂಟಿ, ಆಯಿತು. ಆಂಟಿ ಏನ್ಬಾರ್ದು, ದೊಡಮ್ಮ ದೊಡಮ್ಮ ಅನ್ಬೇಕು. ಹ್ಞೂ, ದೊಡಮ್ಮ ಇಲ್ಲ ಅಂದ್ರೆ ಹ್ಞೂ ದೊಡಮ್ಮ ಅನ್ನು, ದೊಡಮ್ಮ ದೊಡಮ್ಮ ಅನ್ನು. ಈಗ ಚ ತಂಗಿ ಮಗಳು ಅಂದ್ರೆ ದೊಡಮ್ಮ ಅನ್ಬೇಕು ತಾನೇ ಅನ್ಬೇಕು. ಆಂಟಿ ಅಂದ್ರೆ ಅನ್ಮಾನ ಬರಕಿಲ್ಲ, ದೊಡಮ್ಮ ಅಂತಾನೆ ಅನ್ಬೇಕು. ಲಕ್ಷ್ಮಕ್ಕ ಯಾರೇ ಹೋದ್ರು ಮಾತಾಡಬಾರ್ದು, ನೀನು ಸುಮ್ಕ ಇರಬೇಕು, ಸರಿನಾ? ಹ್ಞೂ ಸರಿ ದೊಡಮ್ಮ, ಆಯಿತು, ನೀವು ಹೇಳ್ದಂಗೆ ಇರ್ತೀನಿ. ಸರಿ, ಅಲ್ಲೇ ಗಾಡಿ ಮ್ಯಾಗ ಕುಂತ್ಕ ಹಿಂಗೆ ಹೋಯ್ತಾರ ಓ ಮಗ, ನಿನ್ನ ಕಡೆ ತಿರ್ಗಾ ತಿರುಗ್ತಾರ. ಅವನು ಬಾರಿ ಚಪ್ಪಲು ನನ್ನ ಮಗ ತಿರುಗ್ತಾನ. ಅವಾಗ ಬಂದು ಯಾರು ಅಂತ ಕೇಳಿದ್ರೆ, ಏ ಯಾರೋ ನೀನು, ಎದಕ್ಕೆ ಕೇಳ್ತಿ, ನಮ್ಮ ಚಿಕ್ಕಮ್ಮನ ಹೋಗ್ಬೇಕಾ ಮಲ್ಲಿಕಮ್ಮನ, ನಮ್ಮ ದೊಡಮ್ಮನ ಅಂತ ಅನ್ನು. ಅವಾಗ ಏ ನೀವು ದೊಡಮ್ಮ ಅಂತಿದ್ದೀರಾ, ಮಲ್ಲಿಕಮ್ಮ ಅವರ ತಂಗಿ ಮಗಳ, ಹಂಗೆ ಹಿಂಗ ಅಂತ ಕೇಳ್ತಾರೆ ಓ ಮಗ ಇಬ್ರು ಉಸುರುವಳಿಯವರು. ಹ್ಞೂ ಅಂತನು. ಸರಿಯಾ, ನಾನು ಒಳಗೆ ಹೋಗಿರ್ತೀನಿ. ಹ್ಞೂ ಸರಿ ಕಣ್ ದೊಡಮ್ಮ, ಆಯಿತು. ಪ್ರಜು, ಅವತ್ತು ನನಗೆ ಇಟ್ಟಿಡು ಅಂದ್ರೆ ಒದ್ದು ಹೊರಕಾಕಿದ್ಯಲ್ಲ ನಿನ್ನ, ನಾವು ಥರ ಒದ್ದು ಹೊರಕಾಕ್ತೀನಿ ಗೊತ್ತಿಲ್ದಂಗ. ನನ್ನ ಮದುವೆ ಮಾಡ್ಕೊಂಡೆ ಮಾಡ್ಕೊಂತೀಯ ನೀನು, ನಿನ್ಗೆ ಆಮೇಲೆ ಇದೆ ಕಣೋ, ಮಾಡ್ತೀನಿ. ಹ್ಞೂ, ನಿನ್ನ ಹುಡುಗಿರ್ ಸಮಾಸಕ್ಕೆ ಹೋಗಬಾರ್ದು, ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಮಂಡೋದರಿನೇ ಅಲ್ಲ. ಇವಾಗ ಕಟ್ಟಿರೋದು ಮಂಡೋದರಿ ಅಂತಾನೆ ಕಲ್ತ್ಕೊಬೇಕು ನಾನು. ಮಂಡೋದರಿನೇ ಅಲ್ಲ, ಮಯೂರಿನೇ ಅಲ್ಲ.
ಯಾವ್ದಲ್ಲ ಮಾಮ, ಮಲ್ಲಿಕಮ್ಮನ ಮನೆ ಹತ್ರ ಪಿಗರ್ ಕುಂತ್ಬಿಟ್ಟೈತೆ ಗಾಡಿ ಮ್ಯಾಗ. ಯಾವುದೋ ಇದು ಪಿಗರು, ಒಂದ್ಸರಿ ಮಾತಾಡ್ಸುಮ. ನಾನು ಅದನ್ನೇ ನೋಡಕತ್ತಾನೆ ಕಲ, ಈಡ್ ದಿನ ಈ ಪಿಗರ್ನ ನೋಡೇ ಇದ್ದಿಲ್ವಲ್ಲ. ಯಾರ್ಲ ಈಕಿ ಗಾಡಿ ಮ್ಯಾಗ ಹಿಂಗ್ ಕುಂತಾಳ? ಏಯ್ ಏಟ್ ಚಲೋಗವಳ ನೋಡಕ, ಮುದ್ ಮುದ್ದಾಗವಳಲ್ಲೋ. ಆಹಾ, ನಡಿ ಮಾಮೋಯ್, ನಿನ್ನನ್ನು ಒಪ್ಕೆ ಆದ್ರೆ ನಿನ್ನನ್ನ, ನನ್ನನ್ನು ಒಪ್ಕೆ ಆದ್ರೆ ನನ್ನನ್ನ, ಇಬ್ರಲ್ಲಿ ಯಾರು ಬಿಟ್ಟಕ್ಕಮ್ಮ ನಡಿ. ಚೆನ್ನಾಗವಳೆ ಹುಡುಗಿ, ಮಾತಾಡ್ಸಮ್ಮ ನಡಿ. ಲೋ ಹೋಗಕ್ಕೇನಿಲ್ಲ ಕಲ, ಹೋದ್ರ ಮಲ್ಲಿಕಮ್ಮ ಹೊರಗೆ ಬಂದಾಳ ಅಂದ್ರೆ ಬಿಡ್ತಾಳೇನ? ಚಪ್ಪಲ್ ಚಪ್ಪಲ್ ತಗೊಂಡ ಹೊಡಿತಾಳ, ಬೂಟ್ ತಗೊಂಡು ಮೊಕ್ಕಲ್ಗ ಹೊಡಿತಾಳ ಅಷ್ಟೇ. ಏನು ಮಾಡುದು? ಅವಳು ಹೆಂಗಾರು ಮಾಡಿ ಮಾತಾಡ್ಸ್ಬೇಕಲ್ಲ. ನಡಿ ಮಾಮ, ಈ ಮಲ್ಲಿಕಮ್ಮ ಇದ್ದಿದ್ರೆ ಇಟ್ಟೊತ್ತು ಕಾಲೇ ಹೊರಗೆ ಬರ್ತಿದ್ದಿಲ್ಲೇನ? ನಡಿ ನಡಿ, ಪಟಾಯ್ಸುಮಂತೆ ನಡಿ. ಹಾಂ, ಯಾರಕ್ಕೆ ಸಿಗ್ತಾಳೆ ನೋಡು ನಡಿ. ಲೋ, ನನ್ನಂತ ಬ್ಯೂಟಿ ಬಾಯ್ ಇರ್ಬೇಕಾರೆ ನಿನ್ನಂತ ಕೊಡಂಗಿನ ಇಷ್ಟಪಡ್ತಾಳ ಇಲ್ಲ ಅವಳು? ನೋಡ್ತಿರೋ, ನನ್ಗ ಪ್ರಪೋಸ್ ಮಾಡ್ತಾಳ. ಹ್ಞೂ, ನಾ ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕೊಂತಾಳ, ಬಾ ಒಪ್ಪಿಸ್ತೀನಿ. ಅಂದ ಚಂದ ಮುಖ್ಯ ಅಲ್ಲ ಮಮ್ಮೋಯ್, ಮನ್ಸು ಮನ್ಸು ಮುಖ್ಯ. ನನಗಂತೂ ಹುಡುಗಿ ಸಿಗ್ಲಿಲ್ಲ ಕಲ್ಪನೆ ನಿನ್ನ ತಂಗಿ, ಇನ್ನೇನು ಮಾಡೋದು? ನಿಂಗೂ ನಮ್ಮ ಅಕ್ಕ ಸಿಗ್ಲಿಲ್ಲ. ಹಾಂ, ನಡಿ ನಡಿ, ಬೀಟ್ ಹಾಕೊಂಡ್ರಾಯ್ತು.
ಒಂದೊಂದ್ಸಾರಿ ಹಿಂಗೇನೆ ನೋಡ್ ನೋಡ್ತಾ ಇದ್ದಂಗೇನೆ ಆಕಾಶನೇ ಅಂಗೈ ಮೇಲೆ ತಂದಿಡ್ತಾನೆ.
ಏನು ಮೇಡಮ್, ಎಷ್ಟು ಚೆನ್ನಾಗಿ ಹಾಡು ಹೇಳ್ತೀರಾ, ಸರಿಗಮಪ್ಪಕ್ಕೆ ಸೇರ್ಕೊಂಬಿಡಿ, ಅಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ದೀರಾ. ನಿಮ್ಮ ಹೆಸರೇನು? ನಾನು ಇವತ್ತೇ ನಿಮ್ಮನ್ನು ನೋಡ್ತಿದ್ದೀರಾ. ಇರೋದು ಮಲ್ಲಿಕಮ್ಮನ ಮನೆಗೆ ಬಂದಿದ್ದೀರಾ ಇಲ್ಲ ಯಾರ ಮನೆಗೆ ಬಂದಿದ್ದೀರಾ? ಅವ್ರ ಗಾಡಿ ಮಲ್ಲಿಕಮ್ಮನ ಮಗನ ಗಾಡಿ ತಾನೇ ಇದು? ಅವ್ರ ಗಾಡಿ ಮ್ಯಾಗ ಕುಂತೀರಾ ಅಂದ್ರೆ ನೀವು ಮಲ್ಲಿಕಮ್ಮನ ಮನೆಗೆಲ್ಲ ಬಂದಿರೋದು?
ಯಾರೋ ನೀವೆಲ್ಲ ಸ್ಟುಪಿಡ್ ಫೆಲಾಸ್. ಹಾ, ಹುಡುಗಿ ಒಬ್ಳು ಕುಂತಿದ್ದಾಳೆ ಅಂದ್ರೆ ಹೆಂಗ್ ಬೇಕಂಗೆ ಮಾತಾಡ್ಬಿಡೋದು. ಒಟ್ಟಿಗೆ ನನ್ನ ತಿಂತೀರಿ, ಸಗಣಿ ತಿಂತೀರಿ, ಗೊತ್ತಾಗಕ್ಕಿಲ್ವಾ ಸ್ಟುಪಿಡ್ ಬಾಯ್ಸ್? ಥೂ, ನಿಮ್ಮ ಮುಖಕ್ಕೆ ಎಷ್ಟು, ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಮಾಮಂಗೆ ಮಾತಾಡ್ಸೋ ರೀತಿನೇ ಗೊತ್ತಿಲ್ಲ ಬಿಡಿ ಮೇಡಮ್. ಹ್ಞೂ, ನಾನು ನೀನು ಇಲ್ಲಿ ಬರ್ತಿದ್ನಾ, ನಿಮ್ಮ ಹಾಡು ಚೆನ್ನಾಗಿತ್ತಾ, ನಿಮ್ಮ ಹಾಡಿಗೆ ಹೊಗ್ಳೋಣ ಅಂತೇಳಿ ಬಂದೆ. ಆದರೆ ನಮ್ಮ ಮಾಮನೇ ಬಂದ್ಬಿಟ್ಟ ನೋಡಿ ಅಷ್ಟೊಳಗಡೆ. ಅದೇನೋ ಗೊತ್ತಿಲ್ಲ ಮೇಡಮ್, ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ, ಎಷ್ಟು ಚೆನ್ನಾಗಿ ಹಾಡು ಹೇಳ್ತೀರಾ ನೋಡಿ.
ಅಯ್ಯೋ, ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ. ಹ್ಞೂ, ಇದು ಏನು ನಿಮ್ಮ ಹೆಸರು? ಏನು ನಿಮ್ಮ ಹೆಸರು? ಅಯ್ಯೋ, ಎಷ್ಟು ಮುದ್ದ ಮಾತಾಡ್ತೀರಾ. ಮಾತಾಡಿದ್ರೆ ಹಿಂಗೆ ಮಾತಾಡ್ಬೇಕಪ್ಪ. ಬಂದ್ಬಿಟ್ಟು ಒಳ್ಳೆ ಹುಡುಗಿರು ಚುಡಾಯಿಸೋ ಥರ ಮಾತಾಡ್ಸಿದ್ರೆ ಹಿಡ್ಕೊಂಡು ಚಪ್ಪಲ್ ತಗೊಂಡು ಹೊಡಿಬೇಕನ್ಸುತ್ತೆ. ಇವನಲ್ಲಿ ಕಿರಿತಿದ್ದಾನಲ್ಲ ಅವನಿಗೆ.
ಅಲ್ಲ ನೀನೆಲ್ಲ ಅಪ್ಪಮಟೆ, ಹಾಂ, ಆ ಹುಡುಗಿ ಚೆನ್ನಾಗಿ ಮಾತಾಡ್ತಿದ್ಯಾ ಅಂತ ತಕ್ಷಣ ಚಸ್ಮಾ ಹಿಂಗೆ ಹಾಕೊಂಬಿಟ್ಟೆ. ಅಯ್ಯೋ ಅಯ್ಯೋ ಅಯ್ಯೋ, ಭಾರಿ ಇದೆಯಾ ಬಿಡಲೇ ಐತಾ ನೀನು? ಏನು ಬೀಟ್ ಆಗ್ತಿದ್ಯಾ? ನಾನು ಬಿಟ್ಟು ಕೊಟ್ಬಿಡ್ಲಾ, ಚೆನ್ನಾಗಿ ಅವಳೆ ಅವಳು, ನಾನು ಮದುವೆ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊಂತೀನಿ, ಬಿಟ್ಟು ಕೊಟ್ಬಿಡ್ಲಾ? ಹೌದು ಮೇಡಮ್, ಕಲ್ಚರ್ ಅಂದರೆ ನನಗೆ ಗೊತ್ತಿದೆ. ನಾನು ಎಲ್ಲರನ್ನೂ ಹುಡುಗಿರ್ಗೆ ರೆಸ್ಪೆಕ್ಟ್ ಕೊಡ್ತೀನಿ. ನಮ್ಮ ಮಾಮನೇ ಅನ್ರೆಸ್ಪೆಕ್ಟಾಗಿ ಮಾತಾಡೋದು, ಅನ್ರೆಸ್ಪೆಕ್ಟಾಗಿ ಬೈಸ್ಕೊಳ್ಳೋದು. ನಮ್ಮ ಮಾಮ ಅವಾಗವಾಗ ಒಂದು ನಾಲ್ಕೈದು ಹುಡುಗಿರ್ ಕೈಲಿ ಹೊಡ್ಸ್ಕೊಂಡಿದ್ದಾನೇನು.
ಅಯ್ಯೋ, ನೀವೇನ್ರಿ ಈ ಥರ ಚಸ್ಮಾ ಹಾಕೊಂಡ್ಬಿಟ್ಟಿದ್ದೀರಾ, ಆದರೂ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದೀರಾ. ನಿಮ್ಮ ಸ್ವೀಟ್ ನೇಮ್?
ಜನಾರ್ದನ್ ರೆಡ್ಡಿ ಮಗ Janardhan. My name is Janardhan. ಇಲ್ಲಿ ನಿಂತಿದ್ದಾರಲ್ಲ ಬಾಯ್ ಬಿಟ್ಕೊಂಡು, ಅವ್ರು ನಮ್ಮ ಮಾಮ. ಇವ್ರ ಹೆಸರು ಬಂದು ಪ್ರಜು. ಹಾಂ, ಇವ್ರನ್ಗೆ ಆಲ್ರೆಡಿ ಮದುವೆ ಆಗಿದೆ, ನನಗಿನ್ನ ಮದುವೆ ಆಗಿಲ್ಲ. ನೀವು ನನ್ನನ್ನು ಟ್ರೈ ಮಾಡ್ಬೋದು. ನೋಡಿದ್ರ ನೋಡಿದ್ರ ಮೇಡಮ್, ಆ ಚಸ್ಮಾ ಹಾಕೊಂಡು ಯಾವ ಥರ ಅಂತಿದ್ದಾನೆ, ನೀವು ನನ್ನನ್ನು ಟ್ರೈ ಮಾಡ್ಬೋದು ಬಿಡ್ಬೋದು ಅಂತೇಳಿ. ಓ, ಬೀಟ್ ಆಗ್ತಾವನೆ ಮೇಡಮ್ ಇವ್ನು ನಿಮ್ಗೆ. ಓಹೋ, ನೀವು ಇವನ್ ಮಾತು ನಂಬ್ಕೊಂಬಿಟ್ರಲ್ಲ.
ಅವನು ನೀನು ಲೋಫರ್, ಇಬ್ರಿಗೂ ಚಪ್ಪಲ್ ತಗೊಂಡು ಹೊಡಿತೀನಿ. ಏನೋ ಬೇ ನೋಡ್ಕೊಳ್ಳೋದು. ಅವನಿಗೆ ಮದುವೆ ಆಗಿದೆ ಅಂತ ಇವನ್ ನಾನು ಟ್ರೈ ಮಾಡ್ಬೇಕಂತ. ಏನೋ ಟ್ರೈ ಮಾಡ್ಬೇಕು ನಿನಗೆ? ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ ಬೇವರ್ಸಿ.
ನಾಗಲ್ಲ ಮೇಡಮ್ ಹೇಳಿದ್ದು, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್. ನಮ್ಮ ಮಾಮಂಗಾದ್ರೆ ಇವಾಗ ಟ್ರೈ ಮಾಡೋಕ್ಕೋದ್ರೆ ಫ್ರೆಂಡ್ಶಿಪ್ಪಲ್ಲಿದ್ದರೆ ಅವ್ರ ಹೆಂಡ್ತಿ ನಿಮ್ಗೆ ಹೊಡಿಯಲ್ವಾ, ಬೈಯಲ್ವಾ? ಅದೇ ನನ್ನ ಜೊತೆ ಫ್ರೆಂಡ್ಶಿಪ್ಪಲ್ಲಿರಿ, ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್, ಆಯ್ತಾ ಆಯ್ತಾ? ಏ ಆಕಿ ನಿನ್ನ ಹತ್ರ ಕೇಳ್ತಾವಳ, ತಿಕ್ಕ ಮುಚ್ಕೊಂಡು ಕುತ್ಕೊಳ್ಳ. ಓ ಬೊಗ್ಳುತ್ತಾವನೆ ಬಾಯಿ ಬೊಗ್ಳುದಂಗ ಸುಮ್ಮನೆ ಕುಂದ್ರ. ಓಹೋ ಹಂಗ ಹಿಂಗ ಅಂತ ಹೇಳ್ಬಿಡ, ಸುಮ್ಕಿರಲ್ಲ. ನಾನು ಬೀಟಾಕಂತೀನಿ, ಚೆನ್ನಾಗವಳೆ ನೋಡಕ್ಕೆ ಅಪ್ಸರ್ ಇದ್ದಂಗ. ಅವಳಂತೂ ಮಯೂರಿ ಅಂತ ಹೋದ್ಲು, ನನ್ನ ಜೊತೆ ಯಾಕೆ ಯಾರು ಇಲ್ಲ ಈಗ, ಸುಮ್ಕಿರು. ಆದರೂ ಮಾಮ ಅವಳು ನಿನ್ನ ಒಪ್ಪುತ್ತಿಲ್ಲ, ಸುಮ್ಮನೆ ಯಾಕೆ ಅಪ್ಲಿಕೇಶನ್ ಹಾಕ್ತಿ ಬಿಡು, ನಾನು ಸೆಲೆಕ್ಟ್ ಮಾಡ್ಕೊತೀನಿ, ನೀನು ಬಿಡು.
ಅಯ್ಯೋ ನನ್ನ ಮಗ ಏನಪ್ಪ ಮಲ್ಲಿಕಮ್ಮನ ಮನೆ ಹತ್ರ ಕುಂತಾನ, ಬುಟ್ಟಾಳ ಹಾಕಿ ಚಪ್ಪಲಿ ತಗೊಂಡು ಹೊಡಿತಾಳ, ಎದಕ್ಕೆ ಹಿಂಗೆ ಕೂತಾನ? ಅಯ್ಯೋ, ಇವನ್ ಮನ್ ಕೈಯೋಗ ಇವನೇನು ಜನಾರ್ದನ ಬಂದವನಿಲ್ಗ, ಎದಕ್ಕೆ ಬಂದವನು? ಆ ಅಯ್ಯೋಯ್ಯೋ, ಲೋ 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 ಮಗನೇ ಪ್ರಜು, ಎದಕ್ಕೆಲ್ಲ ಇಲ್ಲಿಗೆ ಬಂದು? ಯಾವುದೋ ಹುಡುಗಿನ ಚುಡಾಯಿಸ್ತಿದ್ದಿಲ್ಲ, ಯಾವಳಲ್ಲ ಅವಳು? ಅಯ್ಯೋ, ಹೇಳಲ್ಲ.
ಅದು ಅದು ಈ ಯವ್ವ ಮಲ್ಲಿಕಮ್ಮನ ಮನೆಯಾಗ ಯಾರ ನೆಂಟರು ಬಂದವ್ರೆ, ಅವ್ರನ್ನ ಮಾತಾಡ್ತಿದ್ದೆ. ಈ ಹುಡುಗಿ ನೋಡ್ದಲ್ಲ, ಯಾರೋ ನೋಡ್ದಂಗೆ ಅನಿಸ್ತು, ಅದಕ್ಕೆ ಯಾರು ಏನು ಎತ್ತ ಅಂತ ಕೇಳ್ತಿದ್ದೆ ಅಷ್ಟೇ ಕಣವ.
ಅಷ್ಟೇ.
ಯಾರಲ್ಲ ಅವಳು ಇಷ್ಟು ಚೆನ್ನಾಗವಳೆ? ಮಲ್ಲಿಕಮ್ಮನ ಮಗಳೇ? ಮಲ್ಲಿಕಮ್ಮಂಗ ಒಬ್ಬನೇ ಮಗ ಅಲ್ಲ ಇರೋದು, ಇವಳೆ ಅವಳ ಕೇಳಲ್ಲ ಒಂಚೂರು?
ಯವ್ವ, ಯಾರು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ಇವಳನ್ನ ಏನಾರು ಮದುವೆ ಆಗಿವಿ ಅಂದ್ರೆ ಮಲ್ಲಿಕಮ್ಮನ ಕಡೆಯವ್ರು ಅಂದ್ರೆ ಇವಳನ್ನೇ ಬೀಟ್ ಹಾಕಿ ಮದುವೆ ಆಗ್ಬಿಡ್ತೀನಿ ಕಣವ. ಮದುವೆ ಆಗಿವ್ನಿ ಅಂತ ಅನ್ಕ ಅವಾಗ ಮಲ್ಲಿಕಮ್ಮ ನನ್ನ ಮ್ಯಾಗ ಯಾವ ಕೇಸು ಆಗಕ್ಕಿಲ್ಲ. ತೀಕಾ ಮುಚ್ಕೊಂಡು ನಾವು ಹೇಳ್ದಂಗೆ ಕೇಳ್ತಾಳ. ಯಾಕಂದ್ರೆ ಅಕ್ಕನ ಮಗಳು ತಂಗಿ ಮಗಳು ಇರ್ಬೇಕು ಇವಳು. ಇಲ್ಲ ಅಂದ್ರೆ ಇಷ್ಟು ಬ್ಯೂಟಿಫುಲ್ ಆಗಿರಲ್ಲ. ಹ್ಞೂ, ಮಲ್ಲಿಕಮ್ಮನ್ಗಿಂತ ಚೆನ್ನಾಗವಳೆ ನೋಡಿ, ಎಷ್ಟು ಚೆನ್ನಾಗವಳೆ. ಹಾಂ, ಒಳ್ಳೆ ಕೊಂಬಿದ್ದಂಗೆ ಅವಳೆ ಕಣವ. ಒಪ್ಸವ ಒಪ್ಸವ, ಮದುವೆ ಮಾಡ್ಕಮ್ಮ, ಒಪ್ಸವ.
ಆದ್ರೂ ಇಂಥ ತಲೆ ಎಲ್ಲ ನಿನ್ಗೆ ಒಳಿದು ನೋಡು ಮಗನೇ. ಆದ್ರೆ ನೀನು ಒಪ್ಕೊಂಬಕಲ್ಲ, ಊರವರೆಲ್ಲ ಹೇಳ್ತಾರಲ್ಲ ನಿಂಗು ಮಯೂರಿಗೆ ಮದುವೆ ಆಗಿತ್ತು ಅಂತೇಳಿ, ಅದಾ ಭಯ ಆಗ್ತೈತಿ ಕಲ.
ಏ ಯವ್ವ, ಏನಾದರೂ ಮಾಡಿ ನಾನು ಮರಳು ಮಾಡಿ ಲವ್ ಮಾಡತ್ತ ಮಾಡ್ತೀನಿ, ಅವಳ ಜೊತೆ ಕ ಮದುವೆ ಮಾಡಿಸ್ಕೊಂತೀನಿ. ಹೆಂಗಾರು ಮಾಡಿ ನೀನು ಒಪ್ಪಿಸವ. ಅವಳು ಯಾರು ಕೇಳ್ಕ ಮೊದಲು. ನಮ್ಮ ಪ್ಲ್ಯಾನ್ ಏನಾರು ಸಕ್ಸಸ್ ಆಯ್ತಂದ್ರೆ ಸುಮ್ಕ ಮದುವೆ ಮಾಡ್ಕೊಂಬಿಡುವಂತೆ.
ಸರಿ ಸುಮ್ಕಿರಲ್ಲ, ಕೇಳ್ತೀನಿ ಕೇಳ್ತೀನಿ ಇರು, ಕೇಳಿ ಮಾತಾಡಿಸ್ತೀನಿ ಇರು.
ಅವ್ವ ಮಗ ನನಗೆ ಏನೋ ಮಸ್ಕ ಪ್ಲ್ಯಾನ್ ಹಾಕ್ತಿದಾರಲ್ಲ, ಇವಳನ್ನೇನಾರು ಬೀಟ್ ಹಾಕ್ಲಕ್ ಆಗ್ತವ್ರ? ಅಲ್ಲಿ ಕಿರಿತವ್ರೆ ಅಂದರೆ ಇವಳನ್ನೇನೋ ಬೀಟ್ ಹಾಕ್ಕೊಳಕ್ ಮಾಡ್ತಾವ್ರೆ. ಒಟ್ನಾಗ ಇವಳನ್ನ ನಾನು ಬಿಟ್ಕೊಡ್ಬಾರ್ದು ಅಷ್ಟೇ. ಹ್ಞೂ, ಇವಳ ಹೆಸ್ರೇನು ಕೇಳ್ಕೊಂಡು ಇವಳ ಜೊತೆಗೆ ಸುಮ್ಕ ರಿಲೇಷನ್ಶಿಪ್ಪಲ್ಲಿ ಇರಬೇಕು. ಇಲ್ಲ ಅಂದರೆ ನಮ್ಮ ಮಾಮ ಬೀಟ್ ಹಾಕೊಂಡು ಹೋಗ್ಬಿಡ್ತಾನೆ. ಚೆನ್ನಾಗವಳೆ ಹುಡುಗಿ, ಯಾಕೆ ಬಿಟ್ಬಿಡೋದು? ಇವಳನ್ನ ಲವ್ ಮಾಡ್ತೀನಿ, ಮದುವೆ ಆಗಿ ಬಾಳ್ ಕೊಡ್ತೀನಿ. ಏ ನಡಿಯಲ್ಲ ಹಿಂದಕ್ಕೆ, ನಮ್ಮವ್ವ ಏನೋ ಮಾತಾಡ್ಬೇಕಂತ ಹುಡುಗಿ ಜೊತೆಕ ಎದಕ್ಕೆ ಕುಂತಿ? ನಡಿ ನಡಿ, ಸರ್ಕ ಇದಕ್ಕೆ ಸರ್ಕ ಸರ್ಕ. ಅರಲಿ ಮಾಮ, ಏನಾರು ಬೀಟ್ ಗೀಟ್ ಹಾಕಿ ಅಂದ್ರೆ ಒದ್ದಾಬಿಡ್ತೀನಿ ನೋಡು. ನನ್ನ ಹುಡುಗಿ ಅವಳು. ಹಾಂ, ತಿಕಾ ಮುಚ್ಕೊಂಡು ಸೈಡಕ್ಕೆ ಹೋಗ್ತಿರ್ಬೇಕು. ಏಟ್ ಮಾತಾಡ್ಬೇಕು ಅಷ್ಟ ಮಾತಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ನೋಡು ಪರಿಣಾಮ ನೆಟ್ಕಿರಕ್ಕಿಲ್ಲ. ಇವಾಗಲೇ ಬೇಸ್ ಹೇಳಕತ್ತಾನೆ. ಏ ಹೋಗಜ ಸುಮ್ಕ, ಹಿಂದಕ್ಕೆ ಹೋಗು. ಹ್ಞೂ, ನೀನು ಇನ್ನೂ ಚಿಕ್ಕವನು, ಇವೆಲ್ಲ ಮಾತಾಡ್ಬಾರ್ದು, ಹೋಗು.
ಏ ಏನು ಇಬ್ರು ಕ್ಲೋಸ್ ಅಪ್ ಅಲ್ಲಿ ತೋರಿಸ್ದಂಗೆ ಅಲ್ಲಿ ತೋರ್ಸ್ಕೊಂಡು ನಿಂತೀರಿ, ಅಲ್ಲಿ ಮುಚ್ಚ್ರಿ. ಹಾ, ಸೊಳಗೆಲ್ಲ ಕಿಂಡಿಯಾಗ ಒಳಗೆ ಹೋಗ್ಬಿಟ್ಟವು. ಎದಕ್ಕ ಎದಕ್ಕೆ ಕಿರಿತಿದ್ರಿ ಅಲ್ಲೂ?
ಅದು ಹಂಗಲ್ಲ, ನಿನ್ನ ಹೆಸ್ರೇನು ಅಂತ ನಮ್ಮವ್ವ ಕೇಳ್ತಾವಳೆ. ಏನೋ ಚೆನ್ನಾಗಿದ್ಯಾ, ಒಳ್ಳೆ ಹುಡುಗಿ ಅನ್ಸುತ್ತೆ, ನಿನ್ನ ಹೆಸ್ರೇನು ಅಂತ ಕೇಳ್ತಾ ಐತೆ ನಮ್ಮಮ್ಮ.
ನನ್ನ ಹೆಸರು ತಗೊಂಡು ನೀವೇನು ಮಾಡ್ತೀರಿ? ಎದಕ್ಕೆ ಬೇಕು ನನ್ನ ಹೆಸರು? ಮುಚ್ಕೊಂಡು ಕೂತ್ಕೊಳ್ರಿ. ಹಾಂ, ಹೆಸರು ಕೇಳ್ತಾರಂತ ಹೆಸರುನ. ಹಾಂ, ನನಗೆ ಯಾವ ಹೆಸರು ಇಲ್ಲ, ಏನೂ ಇಲ್ಲ ಓರಿ. ಅಲ್ಲ ತನ್ನ ಸೊಸೆ ಅಂತಾನೆ ಗೊತ್ತಿಲ್ಲ, ಅಲ್ಲಿ ಕಿರ್ಕೊಂಡು ಮಾತಾಡ್ತವೆ. ಮಾತಾಡ್ಲಿ ಮಾತಾಡ್ಲಿ, ಇನ್ನ ಏನು ಮಾತಾಡ್ತಾರ. ಅಲ್ಲಿಂದ ಕುಕ್ಕೊಂಬತ್ತೀನಿ ಈಗ ಮಂಡೋದರಿ ಅನ್ಕೊಂಡು ಹೆಸರು ಕೇಳಿ ಖುಷಿಯಾಗಿ ಹಾಂ ಅವ್ರ ಆಟ ಬಿಟ್ಟೆಲ್ಲ ಹೊಡ್ಕೊಂಬಕ್ ಆ ಥರ ಮಾಡ್ತೀನಿ. ಆ ಹೆಣ್ಮಗಿಗೆ ಒಂದು ಭಾಳ ಕೊಡ್ಬೇಕು ನನ್ನ ಮಗ, ಭಾಳ ಕೊಟ್ಟು ಒಂದು ಮಗ ಆಗೋವರೆಗೂ ಗೊತ್ತಾಬಾರ್ದು, ಆ ಥರ ಪರಿಸ್ಥಿತಿಲಿ ನಿಲ್ಲಿಸ್ತೀನಿ ಇವ್ರನ್ನ. ಮಂಡೋದರಿ ಮಂಡೋದರಿ, ಯಾರು ಇವರೆಲ್ಲ? ಯಾರನ್ನ ಜೊತೆಗೆ ಮಾತಾಡ್ತಿರೋದು? ಯಾರು ಇವರೆಲ್ಲ?
ಅಯ್ಯಯ್ಯೋ, ಮಲ್ಲಿಕಮ್ಮ ಇವಾಗಲೇ ಬರ್ಬೇಕಾ? ಅಯ್ಯಯ್ಯೋ, ಇವಳ ಹೆಸರು ಮಂಡೋದರಿಯ, ಇವಾಗಲೇ ಬಂದ್ಲಲ್ಲಪ್ಪ, ಏನಪ್ಪ ಮಾತಾಡೋದು?
ಲೋಲೋ ಪಾಪ, ಓಡ್ಲ ಓಡ್ಲ ಓಡ್ಲ, ಬಿಟ್ರ ಸಿಕ್ ಬಿಟ್ಟಳ, ಬಡ್ದಿಕ್ ಬಿಡ್ತಾಳ, ಓಡು ಓಡು ಓಡು. ಅಯ್ಯೋ ಅಯ್ಯೋ, ನೋಡಿ ಆಂಟಿ ನೋಡಿ ಆಂಟಿ, ಹೆಂಗ್ ಓಡೈತಾಳೆ. ಅಯ್ಯೋ ಅಯ್ಯೋ, ಹಂಗ ನೋಡ್ತಿರು ಮಯೂರಿ, ನಿನ್ ಜೊತೆಗೆ ಸೇರೆ ಸೇರ್ತಾರ. ಹ್ಞೂ, ಬಂದೇ ಬರ್ತಾನ, ನಿನ್ನ ಲವ್ ಮಾಡೇ ಮಾಡ್ತಾರ, ಮದುವೆ ಆಗೇ ಆಯ್ತಾನ. ಅವನು ತಿಕ್ಕಡೋ ನನ್ನ ಮಗ ಬಿಟ್ಕೊಡೋನು. ನೋಡ್ತೀರ ಹಂಗು ಹಂಗು ಹಿಂಗು ನಿನ್ಗೂ ಅವ್ನಿಗೂ ಮದುವೆ ಆಗ್ಬಿಟ್ರೆ ನಂಗೆ ಅದಾ ನೆಮ್ಮದಿ. ಅವನ್ನ ಹುಟ್ಟ ಅಡ್ಗಿಸ್ಬಿಟ್ಟು ಮೊನ್ ಮಗಿನ ಮಾಡ್ಕೊಂಡು ಆಮ್ಯಾಗ ಗೊತ್ತಾಗತ್ತಾರ ಮಾಡು, ಸರಿಯಾಗಿ ಬಿಡಿಬೇಕ ಬೊಡ್ಡೆ ಇದಂಗ. ನೋಡಿದ್ರಲ್ಲ ವೀಕ್ಷಕರೇ, ಮಯೂರಿನ ಒಂದು ವಾರ ಆಗಿತ್ತು ಕರ್ಕೊಂಡೋಗಿ ಬೆಂಗಳೂರಾಗ ಕರ್ಕೊಂಡೋಗಿ ಅವಳು ಪಾರ್ಲರಲ್ಲಿ ಚೇಂಜ್ ಮಾಡ್ಸಿದ್ರೆ ಅವ್ರ ಹೇರ್ ಸ್ಟೈಲ್ ಒಂದು ಚೇಂಜ್ ಆಗಲ್ಲ ಅಂದ್ರು, ಏನಾದ್ರು ಅವಳು ದಂಗ ಕುತ್ಕೊಳುತ್ತೆ ಅಂದ್ರು. ಅದಕ್ಕೆ ಹಿಂಗೆ ಜುಟ್ಟು ಹಾಕ್ಸಿನಿ, ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ಸ್ವಲ್ಪ ಮೇಕಪ್ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡು ಬಂದೀನಿ. ಇವಾಗ ನೋಡಿ ಪ್ರಜು ಹೆಂಗಿಂದೆ ಓಡ್ ಬರ್ತಾನೆ, ಆದ್ರೂ ಗೊತ್ತಾಗಿಲ್ಲ. ಮದುವೆ ಆಗಿ ಒಂದು ಮಗ ಆಗೋವರೆಗೂ ಗೊತ್ತಾಗಬಾರ್ದು. ಹಾಂ, ಸರಿಯಾಗಿ ಮಾಡ್ಬೇಕು ಇವಳು, ಹಂಗೆ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.